ನಮಸ್ಕಾರ. ಇವತ್ತು ನಾವು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಒಂದು ಹಳಗುಣಕಿ ಗ್ರಾಮ ಹತ್ರ ಇದ್ದೆವು. ಇಲ್ಲಿ ಒಂದು ಹಳಗುಣಕಿ ಗ್ರಾಮದಲ್ಲಿ ಒಂದು ಸೊಸೈಟಿಯ ಒಳಗಡೆ ಒಂದು ದೊಡ್ಡ ಆರೋಪ ಇದೆ, ಎಂಟು ಕೋಟಿ ಹಗರಣ ಇದೆ. ಅಲ್ಲಿ ಆ ಹಗರಣವನ್ನು ಬಿಚ್ಚಿ ಇಡಲು ನಮ್ಮ ಮುಂದೆ ಬಂದಿದ್ದಾರೆ ಆ ಊರಿನ ಗ್ರಾಮಸ್ಥರು. ಅವ್ರ ಜೊತೆ ಮಾತಾಡೋಣ ಬನ್ನಿ. ನಮಸ್ಕಾರ ಸರ್, ಏನಾಗಿದೆ ಸರ್ ನಿಮ್ಮ ಸೊಸೈಟಿಯಲ್ಲಿ ಒಂದು ಹಗರಣ?
ನಾನು ಹಳಗುಣಕಿ ಗ್ರಾಮದ ಚಂದ್ರಕಾಂತ್ ಹೊನ್ನಪ್ಪ ಸಿಂಕೇಡ್ ಅಂತ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸಾಲಗಾರ ಸದಸ್ಯನಾಗಿದ್ದು, ನಮ್ಮ ಸೊಸೈಟಿಯಲ್ಲಿ ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಲಾಸ್ಟ್ ಹಿಂಗೆ ಐವತ್ತೈವತ್ತು ಲಕ್ಷ ರೂಪಾಯಿ ಸಾಲ ಕೊಟ್ಟಾರ. ಆಯಿಂದ ಚುನಾವಣೆ ಫೇಕ್ ಮಾಡ್ಯಾರ. ಎರಡು ಚುನಾವಣೆ ಆದ ತಕ್ಷಣ ಆರು ತಿಂಗಳದಾಗ ಡೆತ್ ಆಗ್ಯಾರ ಒಂದಿಬ್ಬರು.
ಸರ್ ಒಂದು ನಿಮಿಷ, ಚುನಾವಣೆ ಅಂದರೆ ಯಾವ ವರ್ಷದ ಚುನಾವಣೆ ಅವರು ಫೇಕ್ ಮಾಡಿದ್ದಾರೆ ಸರ್?
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾರ್ವತ್ರಿಕ ಚುನಾವಣೆ ಸೊಸೈಟಿದು ನಡೆದೈತ್ರಿ.
ಹ್ಞೂ
ನಡೆದ ಮೇಲೆ ಮುಂದೊಂದು ಆರು ಏಳು ತಿಂಗಳದಾಗ ಒಬ್ಬರು ಬಾಡಿ ಮೆಂಬರ್ ಡೆತ್ ಆದರು. ಆಯಿಂದ ಮುಂದೊಂದು ಆರು ಏಳು ತಿಂಗಳು ಹೋದ್ಮೇಲೆ ಇನ್ನೊಬ್ರು ಬಾಡಿ ಮೆಂಬರ್ ಡೆತ್ ಆದರು. ಅವೆರಡೂ ಡೆತ್ ಆದದ್ದು ಬಾಡಿ ಮೆಂಬರ್ಗಳು ಅವರು ನಾಮನಿರ್ದೇಶನ ಅಂತೇಳಿ ಅವ್ರ ಮನೆಯೊಳಗೆ ಹೆಣ್ಣು ಮಕ್ಕಳಿಗೆ ನಿರ್ದೇಶನ ಮಾಡಿಕೊಂಡು ಆಡಳಿತ ನಡೆಸ್ತಾ ಇದ್ದಾರೆ. ಅಕ್ರಮವಾಗಿ ಸಾಲಗಳು ಹಾಕ್ಯಾರ. ತನಿಖೆ ಮಾಡಿದ್ರೆ ಎ ಆರ್ ಅವರು, ಡಿ ಆರ್ ಅವರು ಏನೂ ಸ್ಪಂದನೆ ಇಲ್ಲ. ಅಕ್ರಮವಾಗಿ ಒಪ್ಕೊಂಡಾರ ಡಿ ಆರ್ ಅವರು. ಎ ಆರ್ ಅವರು ಆಲ್ರೆಡಿ ಅಕ್ರಮ ಕಾನೂನು ಬಾಹಿರವಾಗಿ ನೀವು ಸಾಲ ಕೊಟ್ಟಿರಿ, ಕಾನೂನು ಬಾಹಿರವಾಗಿ ಆಡಳಿತ ಮಂಡಳಿ ರಚನೆ ಮಾಡ್ಕೊಂಡ್ರಿ, ಅದನ್ನು ಕಾನೂನು ಬಾಹಿರ ಅಂತೇಳಿ ಹೇಳ್ತಾರ. ಆದ್ರೆ ನಮಗೊಂದು ಲೆಟರ್ ಕೊಟ್ಟಾರ. ಆದ್ರೆ ಅದ್ರ ಬದಲಾಗ ಏನು ಆ್ಯಕ್ಷನ್ ಇಲ್ಲ. ಇಲ್ಲಿ ತನಕ ಚುನಾವಣೆ ಇಲ್ಲ,
ಅದರ ಅಧಿಕಾರಿಗಳು ಬಾಯಿ ಮುಖಾಂತರ ಹೇಳಿದರೆ ಅದೇ ರೀತಿಯಾಗಿ ಅವ್ರ ಮೇಲೆ ಯಾವುದೇ ರೀತಿ ಕಾನೂನು ಕ್ರಮ ಆಗಿಲ್ಲ.
ಆಗಿಲ್ಲ, ಒಟ್ಟೆ ಆಗಿಲ್ಲ.
ಅನ್ ಅಂದ್ರೆ ಈ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಸೊಸೈಟಿಲಿ ಆದಂಥ ಹಗರಣ ಕರ್ಮಕಾಂಡದ ಕುರಿತು ಆ, ಅವರ ಮೇಲೆ ಆಕ್ಷನ್ ಆಗಬೇಕು, ಆಗಬಾರ್ದು
ಅವು ಆ್ಯಕ್ಷನ್ ಆಗ್ಬೇಕ್ರಿ. ಸೊಸೈಟಿ ಸಂಘ ಉಳಿಬೇಕು, ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕು. ಎಲ್ಲ ಸಕ ಸಾಲಗಾರರಿಗೆ ಸರಿಯಾಗಿ ಇಲ್ಲಿ ಸಾಲಗಳನ್ನು ವಿತರಿಸಬೇಕು.
ಯಾವ ರೀತಿ ಅನ್ಯಾಯ ಆಗ್ಯದ ಕೇಳಿ.
ಸಾಲಗಳನ್ನು ಒಬ್ಬರೇ ಒಂದು ಕೆಲವೊಂದು ಜನ ಅಷ್ಟೇ ಸಾಲ ತೊಗೊಂಡ್ಬಿಟ್ಟಾರ. ಅಲ್ಲಿ ಐವತ್ತು ಲಕ್ಷ ತನಕ ತೊಗೊಂಡಾರ ನೋಡ್ರಿ, ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ.
ಎಷ್ಟರಿಂದ ಎಷ್ಟು ರೀ?
ಉತ್ತಾರಿ ಇವ್ರದ್ದು ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಹಿಂಗೆ ಅದಾವ.
ನಿಮ್ಮ ಪ್ರಕಾರ ಎಷ್ಟು ಕೋಟಿ ರೂಪಾಯಿ ಹಗರಣ ಆಗೈತೆ ರೀ ಅಲ್ಲಿ?
ನಮ್ಮ ಪ್ರಕಾರ ಮಿನಿಮಮ್ ಆರರಿಂದ ಏಳು ಕೋಟಿ ರೂಪಾಯಿ ಆಗಲ್ಲ ಅನ್ಸಲ್ತೈತಿ.
ಸರ್?
ಆರಿಂದ ಏಳು.
ಇನ್ನೊಂದು ಕೇಳ್ಪಟ್ಟಿದೆ ಸರ್, ನಿಮ್ಮ ಸೊಸೈಟಿಯಲ್ಲಿ ನಾವು ಆ, ಕೆಳಮಟ್ಟದ ಅಂದರೆ ದಲಿತ ವ್ಯಕ್ತಿಗಳಿಗೆ ಶೇರ್ ಮೆಂಬರ್ ಅವರು ಮಾಡಿಕೊಳ್ಳುವುದಿಲ್ಲ ಅಂತ ನಮಗೆ ಫೋನ್ ಕರೆ ಬಂದಿತ್ತು.
ಹಾಂ
ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ನಿಮ್ಗೆ ಏನಾದ್ರು ಗೊತ್ತಾ
ಹಾಂ ನಾವೇ ಇಬ್ಬರು ಕೂಡ ಹೋಗಿ ಅದು ಶೇರ್ ಮೆಂಬರ್ ಮಾಡ್ಕೊರಿ, ನಮ್ದೊಂದು ಐವತ್ತು ಸಾವಿರ ರೂಪಾಯಿ ರೊಕ್ಕ ಅದಾವ, ಡಿಪಾಸಿಟ್ ಮಾಡೋರಿದ್ದೇವೆ ಅಂತ ಹೇಳಿ ಅವರಿಗೆ ಶೇರ್ ಮೆಂಬರ್ ಮಾಡ್ಕೊತೇಳಿ ಕೊಟ್ಟೇವ್ರಿ. ಅವರು ಮಾಡ್ಕೊಂಡಾರ, ರಿಸೀಟ್ನು ಕೊಟ್ಟಾರ.
ಹ್ಞೂ
ಆಡಳಿತ ಮಂಡಳಿ ಚುನಾವ ಇದು ಸಾಮಾನ್ಯ ಮೀಟಿಂಗದಲ್ಲಿ ಚರ್ಚೆ ಮಾಡಿ ನಿಮ್ಗೆ ಶೇರ್ ಮಾಡ್ಕೋತೇವೆ ಅಂತ ಹೇಳಿ ಕೊಟ್ಟಾರ.
ಹ್ಞೂ
ಮುಂದೆ ಒಂದು ತಿಂಗಳಾದ್ಮೇಲೆ ಸಾಮಾನ್ಯ ಮೀಟಿಂಗ್ ಆಯಿತು.
ಹ್ಞೂ
ಮೀಟಿಂಗ್ ಆದ್ಮೇಲೆ ನಮ್ಗೆ ನಮ್ದೊಂದು ಒಂದು ಸಾವಿರ ಎರಡು ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಜಮಾ ಕೊಡ್ರಿ, ಶೇರ್ ಮೆಂಬರ್ ಮಾಡ್ರಿ ಅಂತ ಹೇಳಿ ರೊಕ್ಕ ತೊಗೊಂಡು ಹೋದೆವು. ಇನ್ನ ನಿಂದು ಸ ಶೇರ್ ಮೆಂಬರೇ ಅಪೂರ್ಣ ಐತಿ ಅಂತ ಹೇಳಿದಾರಂತ.
ನೀವು ಚಿಕಡೆ ಕೇಳ್ರಲ್ಲ ಈಗ.
ಸರ್? ಇನ್ನೊಂದು, ನೀವು ನೇರ ನಿರಂತರ ದಿಟ್ಟವಾಗಿ ಈ ರೀತಿ ಆರೋಪ ಮಾಡ್ತೀರಿ ಸರ್, ನಿಮ್ಮ ಬಳಿ ಏನಾದರೂ ಎಲ್ಲ ರೀತಿ ದಾಖಲೆಗಳಿವೆ ಸರ್?
ದಾಖಲೆಗಳ ಸರ್ ಸೊಸೈಟಿಗೆ ಒಂದು ಮೂರ್ನಾಲ್ಕು ಅರ್ಜಿ ಕೊಟ್ಟಿವಿ, ಅವ್ರು ಉತ್ತರ ಕೊಟ್ಟಿದ್ದಾರೆ. ಅವು ಲೆಟರ್ ಕೊಟ್ಟರೆ ಕೆಲವೊಂದು ಲೆಟರ್ ಕೊಟ್ಟರೆ ಕೆಲವೊಂದಿಂದ ಕಾ ಅದು ಆಂತರಿಕ ವಿಚಾರ ಅಂತೇಳಿ ಲೆಟರ್ ಕೊಟ್ಟರೆ, ಅವಕ್ಕೆ ಕೊಡ್ಲಿಕ್ಕೆ ಬರಂಗಿಲ್ಲ ಅಂತೇಳಿ ಆಡಳಿತ ಮಂಡಳಿಯವ್ರು ಅಂತೇಳಿ ಲೆಟರ್ ಕೊಟ್ಟರೆ, ಒಂದು ಕೆಲವೊಂದು ಆ ಬಾಡಿ ಮೆಂಬರ್ಗಳದ್ದು ಎಲ್ಲ ನಮ್ಮಲ್ಲಿ ಲೆಟರ್ ಕೊಟ್ಟರು.
ಈ ಒಂದು ಹಳಗುಣಕಿ ಗ್ರಾಮದಲ್ಲಿ ಒಂದು ಸೊಸೈಟಿಯಲ್ಲಿ ದಲಿತ ವ್ಯಕ್ತಿಗಳನ್ನು ಸೇರಿ ಮೆಂಬರ್ ಮಾಡಿಕೊಳ್ಳುವುದಿಲ್ಲ, ನೀವು ಯಾಕೆ ನೀವು ಮುಂದೆ ಕಂಟಿನ್ಯೂ ನೀವು ಮಾಡುವುದಿಲ್ಲ ಎಂದ ಎಂದಿದ್ದಾರಂತೆ ಸೊಸೈಟಿ ಅವರು. ಅವರು ನಮ್ಮ ಜೊತೆ ಇದ್ದಾರೆ, ಒಬ್ಬರು ಮಾತಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮಲ್ಲಿ ನಿಮಗೆ ಅಲ್ಲಿ ಶೇರ್ ಮೆಂಬರ್ ಮಾಡ್ಕೊಳ್ಳಿಕ್ಕೆ ಅವರು ತಿರಸ್ಕರಿಸಿದಂತೆ ಯಾಕೆ ಸರ್?
ನೋಡಿ ಸರ್, ನಾ ಈ ಸೊಸೈಟಿಗೆ ಸಂಬಂಧಪಟ್ಟಂಗೆ ನಮ್ಮ ತಂದೆ ಮತ್ತು ನಮ್ಮ ತಾಯಿ ಎರಡು ಆಸ್ತಿ ಕೂಡ ಸೇರದ ಆಲ್ರೆಡಿ. ನಾವು ಕೇಳಕ್ಕೆ ಹೋಗೋಣ, ನೀ ನಮ್ಮ ಸೊಸೈಟಿಗೆ ಸಂಬಂಧ ಇಲ್ಲ, ನಿನ್ನ ಸೇರಿಲ್ಲ, ನೀ ನಮ್ಮ ಸೊಸೈಟಿ ಮ್ಯಾಗ ಆರೋಪ ಮಾಡ್ಲಕತ್ತಿ, ನೀ ಮ್ಯಾಲಿನ ಅಧಿಕಾರಿಗಳಿಗೆ ಲೆಟ್ರ್ ಬರ್ಲಿಕತ್ತಿ, ಹಾಗಾಗಿ ನಮ್ಮ ಸಂಘಕ್ಕೆ ನಿನ್ನಿಂದ ಹಾನಿ ಆಗ್ತದೆ ಹೇಳಿ ನಮ್ಮದು ಸ
ಅಪೂರ್ಣದಲ್ಲಿ ಇಟ್ಟಾರೆ.
ಅಪೂರ್ಣ ಮಾಡಿದ ಆಡಳಿತ ಮಂಡಳಿಯವರು ಕೆಲವೊಬ್ಬರು ಏನು ಹೇಳ್ತಾರೆ, ಅವರು ಸೇರೆ ಮಾಡಿಬಿಡ್ರಿ ಅಂತ ಹೇಳಿ ಹೇಳ್ಯಾರ. ಹಿಂಗಾಗಿ ಅದನ್ನು ಪೆಂಡಿಂಗ್ ಇಟ್ರು ಸರ್.
ಉದ್ದೇಶ ಕೇಳ್ರಿ.
ಯಾವ ಉದ್ದೇಶದಿಂದ ನಿಮ್ಗೆ ಕೊಡ್ತಾ ಇಲ್ಲ ಸರ್ ಅವರು?
ಅಲ್ಲ ಸರ, ಈಗ ಸದ್ಯಕ್ಕೆ ನಾವು ದಲಿತರು ನೋಡ್ರಿ, ಮುಂದೆ ಬಂದ್ರೆ ಅವರಿಗೆ ಸಮಸ್ಯೆ ಆಗ್ತೈತೆ, ಯಾಕೆ ಒಟ್ಟು ಇವ್ರಿಗೆ ತುಳಿಬೇಕು ಅಂತಕ್ಕಂಥ ಒಂದು ಪ್ರಯತ್ನದಿಂದ ಅವ್ರು ನಮಗೆ ಯಾವುದೇ ಅನುಕೂಲ ಮಾಡಲಾಗ್ಯಾರ.
ಕೇಳ್ರಿ.
ಸರ್ಕಾರ ಸುತ್ತಲಲ್ಲಿ ಏನಾದರೂ ದಲಿತ ವ್ಯಕ್ತಿಗಳಿಗೆ ಏನಾದರೂ ಶೇರ್ ಮೆಂಬರ್ ಆಗಬಾರಂತ ರೂಲ್ಸ್ ಇದೆಯಾ? ಇಲ್ಲವೆಲ್ಲ ರೂಲ್ಸ್ ಇಲ್ಲೇ ಇಲ್ಲ. ಆದರೆ ಈ ಹಳಗುಣಕಿ ಗ್ರಾಮದ ಸೊಸೈಟಿಯವರು ಅವ್ರದೇ ಆದಂಥ ಒಂದು ಸರ್ಕಾರವನ್ನು ರಚನೆ ಮಾಡಿಕೊಂಡು ಅಂತ ದಲಿತ ವ್ಯಕ್ತಿಗಳನ್ನು, ಬಡಪಾಯಿ ವ್ಯಕ್ತಿಗಳನ್ನು ಶೇರ್ ಮೆಂಬರ್ ಮಾಡಿಕೊಳ್ತಾ ಇಲ್ಲ ಎಂದು ಹೇಳ್ಬೋದು. ಅದೇ ರೀತಿಯಾಗಿ ಮುಂದಿನ ಒಂದು ದಿನಮಾನಗಳಲ್ಲಿ ಈ ಒಂದು ಹಳಗುಣಕಿ ಗ್ರಾಮದಲ್ಲಿರುವ ಸೊಸೈಟಿ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು, ಅದರ ಅಲ್ಲಿದ್ದಂಥ ವ್ಯಕ್ತಿಗಳು ಅಲ್ಲಿ ಏನೋ ಅವರು ಭ್ರಷ್ಟಾಚಾರ ಮಾಡ್ತಾ ಇದಾರಲ್ಲ, ಏನೋ ಅದೊಂದು ಕರ್ಮ ಕಾಂಡಿದೆಲ್ಲ, ಅವರನ್ನು ಸೂಕ್ತವಾದ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಳಬೇಕಂತ ಈ ವಾಹಿನಿ ಮುಖಾಂತರ ಹೇಳಲು ಇಷ್ಟಪಡ್ತೀವಿ. ನಮಸ್ಕಾರ.
ಇದು.
ಇದು ಹಾಕ್ರಿ, ಲಿಂಕ್ ಹಾಕ್ರಿ ಸರ್. ಲೈವ್ ಇದೆ, ಲಿಂಕ್ ಹಾಕ್ರಿ.
ಹ್ಮ್.